ಪೋಷಕರೇ, ನಿಮ್ಮ ಮಕ್ಕಳಿಗೆ kinder_joy ಕೊಡ್ಲೇಬೇಡಿ. ಯಾಕಂದ್ರೆ ಬಯಲಾಗಿದೆ kinder_joy ಅಸಲಿಯತ್. ಹೌದು, ನಿಮ್ಮ ಮಕ್ಕಳು ಇಷ್ಟಪಟ್ಟು ತಿನ್ನೋ kinder_joy ಒಂದು ಚಾಕ್ಲೇಟ್ ಅಲ್ವೇ ಅಲ್ಲ ಅನ್ನೋ ಸತ್ಯ ಬಯಲಾಗಿದೆ. ಬದಲಾಗಿ kinder_joy salmonella ವಿಷವನ್ನು ಮಕ್ಕಳ ದೇಹಕ್ಕೆ ಸೇರಿಸುತ್ತಿರುವ ಸೈಲೆಂಟ್ ಕಿಲ್ಲರ್. ಹೌದು, ವಿಶ್ವ ಆರೋಗ್ಯ ಸಂಸ್ಥೆ WHO ವರದಿಯ ಪ್ರಕಾರ kinder_joy chocolate ಅತಿ ಶೀಘ್ರವಾಗಿ ಸಾಲ್ಮೊನೆಲ್ಲಾ ಬ್ಯಾಕ್ಟೀರಿಯಾವನ್ನು ಹರಡುತ್ತಿದೆ. ಸಾಲ್ಮೊನೆಲ್ಲಾ ಬ್ಯಾಕ್ಟೀರಿಯಾ ಸಾಮಾನ್ಯವಾಗಿ ಕೋಳಿ, ಹಂದಿ ಮತ್ತು ದನಗಳಂತಹ ಸಾಕು ಪ್ರಾಣಿಗಳಲ್ಲಿ, ಅದೇ ರೀತಿ ಕಾಡು ಪ್ರಾಣಿಗಳಲ್ಲಿ ಕಂಡುಬರುತ್ತೆ. ಆದರೆ ಈ ಬ್ಯಾಕ್ಟೀರಿಯಾ kinder_joy ಚಾಕ್ಲೇಟ್ನಲ್ಲೂ ಕಂಡುಬಂದಿದೆ. ಸಾಮಾನ್ಯವಾಗಿ 10 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಇದನ್ನು ಸೇವಿಸಿದಾಗ ಅತಿಸಾರ, ಜ್ವರ ಮತ್ತು ಹೊಟ್ಟೆ ಸೆಳೆತದಿಂದ ನರಳುತ್ತಾರೆ. ಈ ಸೋಂಕು ಸಾಮಾನ್ಯವಾಗಿ ಮೊದಲೆರಡು ದಿನ ಸೌಮ್ಯವಾಗಿರುತ್ತೆ. ನಂತರದಲ್ಲಿ ನಿರ್ಜಲೀಕರಣ ಉಂಟು ಮಾಡಿ ಮಕ್ಕಳಲ್ಲಿ ಅತಿಯಾದ ಆಯಾಸವನ್ನು ಉಂಟು ಮಾಡುತ್ತೆ. ಇದನ್ನು ಪದೇ ಪದೇ ಸೇವಿಸುವ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಕೂಡ ಕಡಿಮೆಯಾಗುತ್ತೆ ಎಂದು ದೃಢಪಡಿಸಿದೆ. ಕಿಂಡರ್ ಜಾಯ್ನಲ್ಲಿದೆ ಅಪಾಯಕಾರಿ ಕೆಮಿಕಲ್. kinder_joy ಚಾಕ್ಲೇಟ್ನ ಉತ್ಪಾದಿಸುವ ಕಂಪನಿ ತನ್ನ ಮಾರಾಟ ಹೆಚ್ಚಿಸಲು 10 ಹಲವು ತಂತ್ರಗಳನ್ನು ಅನುಸರಿಸುತ್ತಿದೆ. kinder_joy chocolate vitamin B12 ಹಾಗೂ ಹಾಲಿನ ಘನವಸ್ತುಗಳಿಂದ ಸಮೃದ್ಧವಾಗಿದೆ ಅಂತ ಲೇಬಲ್ ಹಚ್ಚಿದೆ. ಆದರೆ ನಿಜವಾಗಿ kinder_joy chocolate ತಯಾರಿಸೋಕೆ ಬಳಸೋದು 2% ಚೋಕೋ ಪೌಡರ್, ಜೊತೆಗೆ ಬಿಳಿ ವಿಷಗಳಾದ ಮೈದಾ, ಸಕ್ಕರೆ, ಪಾಮೋಲಿನ್ ಎಣ್ಣೆ. ಇದರಲ್ಲಿ ಹಾಲಿನ ಅಂಶ ಹೆಸರಿಗಷ್ಟೇ ಇರೋದು. ಇನ್ನು ಇದನ್ನು ತಿಂದ್ರೆ ಬಿಳಿ ವಿಷದ ಜೊತೆಗೆ ಎಮಲ್ಸಿಫೈಯರ್ ರೈಸಿಂಗ್ ಏಜೆಂಟ್ಗಳು, ಕೃತಕ ಸುವಾಸನೆ ನೀಡುವ ವೆನಿಲಿನ್ ಕೆಮಿಕಲ್ಗಳು ಮಕ್ಕಳ ಹೊಟ್ಟೆ ಸೇರುತ್ತವೆ. ಅಲ್ಲದೆ ಈ kinder_joy ಮತ್ತೊಂದು ತಪ್ಪು ಮಾಡ್ತಾ ಇದೆ. ಅದೇನಂದ್ರೆ ಗಂಡು ಮತ್ತು ಹೆಣ್ಣು ಮಕ್ಕಳ ನಡುವೆ ಭೇದ ಭಾವ ಮೂಡಿಸುತ್ತಿದೆ. ಹೆಣ್ಣು ಮಕ್ಕಳಿಗೆ ಪಿಂಕ್ ಮತ್ತು ಗಂಡು ಮಕ್ಕಳಿಗೆ ನೀಲಿ ಬಣ್ಣದ ಚಾಕ್ಲೇಟ್ ಮಾರೋದಲ್ಲದೆ ಅದರೊಳಗೆ ಇಡೋ ಟಾಯ್ ಗಿಫ್ಟ್ನಲ್ಲೂ ತಾರತಮ್ಯ ಮಾಡುತ್ತಿದೆ ಅನ್ನೋ ಆರೋಪವೂ ಇದರ ವಿರುದ್ಧ ಇದೆ. ಹಲವು ದೇಶಗಳಲ್ಲಿ ಬ್ಯಾನ್ ಆಗಿದೆ kinder_joy. kinder_joy ಚಾಕ್ಲೇಟ್ನಲ್ಲಿ ಸಾಲ್ಮೊನೆಲ್ಲಾ ಬ್ಯಾಕ್ಟೀರಿಯಾ ಇದೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ WHO ತಿಳಿಸಿದೆ. ಅಲ್ಲದೆ Federal Food Drug and Cosmetic Act FFDCA ಕೂಡ ಇದನ್ನು ತಿನ್ನಲು ಯೋಗ್ಯವಲ್ಲ ಎಂದು ಹೇಳಿದೆ. ಚಿಲಿ, ಕೀನ್ಯಾ, ಯುರೋಪ್ ಮತ್ತು ಯುಎಸ್ನಲ್ಲಿ kinder_joy ಸೇರಿದಂತೆ ಕಿಂಡರ್ ಬ್ರ್ಯಾಂಡ್ ಚಾಕ್ಲೇಟ್ ಉತ್ಪನ್ನಗಳನ್ನು ಹಿಂಪಡೆದಿದೆ. ಇನ್ನು ಕೆಲ ದೇಶಗಳಲ್ಲಿ ಈ ಚಾಕ್ಲೇಟ್ಗಳಿಗೆ ಎಂಟ್ರಿಯೇ ಇಲ್ಲ. ಆದರೆ ಭಾರತದಲ್ಲಿ ಮಾತ್ರ ಈ ಚಾಕ್ಲೇಟ್ ಗಲ್ಲಿ ಗಲ್ಲಿ, ಸಣ್ಣ ಪುಟ್ಟ ಅಂಗಡಿಗಳಲ್ಲೂ ಎಗ್ಗಿಲ್ಲದೆ ಮಾರಾಟವಾಗ್ತಿದೆ. ಇದು ನಮ್ಮ ದೇಶದ ದುರಂತ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಮಕ್ಕಳ ಜೀವಕ್ಕೆ ಮಾರಕವಾದ kinder_joy ಚಾಕ್ಲೇಟ್ನ ಬ್ಯಾನ್ ಮಾಡಬೇಕು ಅನ್ನೋದು ವಿಜಯ್ ಟೈಮ್ಸ್ ಆಶಯವಾಗಿದೆ. ಅಕ್ಷತಾ ಹೆಗ್ಡೆ, ವಿಜಯ್ ಟೈಮ್ಸ್, ಬೆಂಗಳೂರು.